ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚಂದ್ರಶೇಖರ್ ಅಂತ. ನೆಲಮಂಗಲ ತಾಲೂಕು ಮೊದಲಕೋಟೆ ವಿಲೇಜ್ ಅಲ್ಲಿ ಇದ್ದೀನಿ. ನಕ್ಷತ್ರ ನಾಡಿ ಅಸ್ಟ್ರೋ ಸೈನ್ಸ್ ನಾನು ಸ್ಟಡಿ ಮಾಡಿದ್ದೀನಿ. ದಿನೇಶ್ ಗುರುಗಳು ನಮ್ಮ ಆ, ಗುರುಗಳಾಗಿದ್ದಾರೆ. ಗುರುಗಳು ಪ್ರತಿಯೊಂದು ನಮಗೆಲ್ಲ ತಿಳಿಸಿ, ಯಾವ ರೀತಿ ಜ್ಯೋತಿಷ್ಯವನ್ನು ಅಧ್ಯಯನ ಮಾಡಿ, ಅವರು ಎಲ್ಲ ಅಧ್ಯಯನವನ್ನ ಮಾಡಿ ಯಾವ ರೀತಿ ನಮಗೆ ತಿಳಿಸಿದಾರೋ ಅದೇ ರೀತಿ ನಾನು ನಿಮಗೆ ತಿಳಿಸ್ಲಿಕ್ಕೆ ಬರ್ತಾ ಇದ್ದೀನಿ. ಇನ್ ಚಂದ್ರಶೇಖರ್ ಇನ್ ಅಸ್ಟ್ರೋ ಸೈನ್ಸ್ ನಿಮಗೆ ನಕ್ಷತ್ರ ನಾಡಿಯನ್ನ ಪ್ರತಿಯೊಂದು ಜ್ಯೋತಿಷ್ಯವನ್ನ ತಿಳಿಸಿ ಹೇಳಿದ್ದಾರೆ. ನಿಮಗೂ ಯಾರಾದ್ರೂ ಕೇಳಬೇಕು ಅಂತ, ಕಲಿಬೇಕು ಅಂತ ಆಸೆ ಇದ್ರೆ ಅವ್ರ ಹತ್ರ ಹೋಗಿ ಕ್ಲಾಸನ್ನು ಅಟೆಂಡ್ ಮಾಡಿ. ತುಂಬಾ ಬ್ಯೂಟಿಫುಲ್ ಆಗಿ ಹೇಳ್ಕೊಂಡು ಕೊಡ್ತಾರೆ. ಜ್ಯೋತಿಷ್ಯ ಯಾವ ರೀತಿ ನಿಮಗೆ ಒಲಿಯುತ್ತೆ ಅನ್ನೋದನ್ನ ಅಲ್ಲಿ ಹೋದಾಗ್ಲೇ ನಿಮಗೆ ಗೊತ್ತಾಗೋದು. ಜೊತೆಗೆ ನನ್ನ ಈ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ, ಬೆಲ್ ಐಕಾನ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನಾನು ಹಾಕ್ತಕ್ಕಂಥ ಪ್ರತಿಯೊಂದು ವಿಡಿಯೋ, ನಾನು ಹೇಳ್ತಕ್ಕಂಥ ಪ್ರತಿಯೊಂದು ಮಾತುಗಳು ನಿಮ್ಮ ಮೊಬೈಲ್ನಲ್ಲಿ ಬಂದು ತಲುಪುತ್ತೆ. ಎಲ್ಲರೂ ಕೇಳಿ ನಿಮ್ಮ ಜೀವನವನ್ನ ಸುಖವಾಗಿರಿಸಿಕೊಳ್ಳಿ. Thank you all. ಎಲ್ರಿಗೂ ನನ್ನ ನಮಸ್ಕಾರ.